Hi hello namaste, Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಸೊ ಗಂಟೆ ಆತನ ಎನ್ಮ ಎಂಕುಲಿತ್ತೆ ಇನ್ನು ಲಾಸ್ಟ್ ನವರಾತ್ರಿ ಪೂಜೆ ಐತೆ. ಹೆಂಚಾದ ಎಂಕುಲು ಪಿದಾಡ್ದ ಬೆಳ್ಮನ್ ದೇವಸ್ಥಾನ. ಬೆಳ್ಮನ್ ದೇವಸ್ಥಾನಡ್ ಇನಿ ಸೀರೆ ಕೊರ್ಪೇರಿಗೆ. ಸೊ ಅಂಚಾದ ಅಡಿಗೆ ಪೋಯಿ ಬಂದು ಪಿದಾಡ್ದ. ಬೊಕ್ಕ ಇನಿ ಐನ್ ಸಾವಿರ ಜನದ ಅಟನಾಗೆ ಪನ್ಪಿನ ಕೇಣ್ಯಾನ, ಬಟ್ ಗೊತ್ತುಜ್ಜಿ ಪೋದು ತೂವಡಾವು ಆದಿಪ್ಪು. ಸೀರೆ ಕೊರ್ಪೇರು ಬಣ್ಣಗ ಮಾತಿರ್ಲ ಆ ಪ್ರಸಾದನ್ಗೆ ತೊಂದರೆ ಬರ್ಪೇರು. ಅಂಚಾದ ಆದಿಪ್ಪು ಐದು ಸಾವಿರ ಜನದ ಅಟನೆ ಆದಿಪ್ಪು. ಬಟ್ ಸೀರೆ ಮಾತೆರ್ಲ ದಿಕ್ಕುನೊಂದು ಧೈರ್ಯ ಪನ್ಪುಜಿ. ದಾಯ ಪಂಡ ರಡ್ಡ ಮೂರು ಸಾವಿರ ದನ್ನ ಸೀರೆ ಉಪ್ಪುನು ಗ್ಯಾ ಗ್ಯಾಸ್ ಉದ್ದಿ ಹೆಂಗ್ ಗೊತ್ತುಜ್ಜಿ. ಸೊ ಪೋ ತೂಡು ಅಂಚ ಪಿದಾಡ್ದ ಎಂಕುಲು. ಅಂಚ ಕೋಡೆ ಬೆಳ್ಮ ಸಾರಿ ಉಚ್ಚಲ ಬೋದಿತ್ತತೆ ಕೆಬಿತ ಕಂದೆ ಓ ದೀಪುನು ಈ ಡ್ರೆಸ್ಗೆ ಒಂಜಿ ದೀತೆ ತುಲೆ ಕನೆ ಗಾನ್ ಮುಟ್ಟ ಬಲೆ ಮಗ ಉಂತುಲೆ ಒಂದು ಕೋಡೆ ಕನದಿನ ಪೂಪಿರ. ಅಂಚ ಒಂಜಿ ದೀತೆ ಪಿರೊಂಜಿ ಪಿರೊಂಜಿ ಒಂದು ಕೆಬಿತೊಂಡು ಓ ಸುಟ್ಟ ಉಂದ ಒಂದವ ಬಿ ದೀತಿನ ಒಂದವ.
ಉಪ್ಪಡಿ ದೀದಾತನ.
ಬೊಕ್ಕೊಂಜಿ ಕೆಬಿತ ಗೆತ್ತೊಂಡು ನಾನು ಗ್ರ್ಯಾಂಡ್ ಉಂಟು ಕೆಬಿತ, ಒಂದು ಮಸ್ತ್ ಇಷ್ಟ ಅಂಡ ಎಂಕಂದೆ. ಒಂದು ಕೆಬಿತ ಮಸ್ತ್ ಗ್ರ್ಯಾಂಡ್ ಉಂಡು. ಒಂದು ಸೀರೆಗೆ ಬರ ಮಸ್ತ್ ಶೋಕ್ ತೋಜುಂಡು. ರೀಲ್ಸ್ ಬರ ಮಲ್ಪೈತೆ. ಅಂಚಾದ ಅವಕ್ಕೆ ಬೋರ್ಡ್ ಹಾಕೊಂಡು ಬಂಡೆ ಅನ್ಗೆ ತೊನ್ನಿ. ಆ ಅವು ಮಲ್ಲ ಕೆಬಿತ್ತಾಗ ನೂರು ರೂಪಾಯಿ, ಬೊಕ್ಕ ಒಂದು ರಡ್ಡು ಕೆಬಿತ್ತಾಗ ಐವತ್ತು ರೂಪಾಯಿ, ಐವ ಐವತ್ತು ರೂಪಾಯಿದ ಕೆಬಿತ್ತಾಗ. ಅಂಚ ಒಂದು ಮುರಣಿ ವಾಚ್ ಗೆತ್ತೊನ್ನಿ ಪೊಸತ್ತು ಒಂದು ಸಾವಿರದ ನೂತೈವ ಕೊರಿಯಾ ಪೇಮೆಂಟ್ ಪೇಮೆಂಟ್ ಗೆತ್ತೊನ್ನಿ. ಒಕ್ಕದಾಲೆಜ್ಜಿ ಒಂದೊಂದು ನೇಲ್ ಪಾಲಿಶ್ ಗೆತ್ತೊಂಡೆ ಆತೆ. ಒಂದೊಂದು nail polish, ಹಾಂ ನೇಲ್ ಪಾಲಿಶ್.
Nail polish car car.
ಬೊಕ್ಕೊಂಜೊಂದು ಕ್ಲಿಪ್ ಇರುವ ರೂಪಾಯಿ, ಒಂದು ಇರುವ ರೂಪಾಯಿದ ಇರುವ ರೂಪಾಯಿ ಇರುವ ರೂಪಾಯಿ ಪನ್ಪಿನಿ ಮಾತ್ರ. ನಮ್ಮ ನಮ್ಮ ಇರುವ ರೂಪಾಯಿಂದ ಕಮ್ಮಿ ಪೂರ ಗೆತ್ತೊಂಡು ಅದು ಅವು ಆಪಿನಿ ಮಸ್ತ್ ಅಥವಾ ಇರುವ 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 ಪಂಡ್ ಅವು ನಿಜವಾದ ಅವು ಎಡ್ಡೆ ಟ್ರಿಕ್ಸ್. ಇರುವ ರೂಪಾಯಿದ ಇರುವ ರೂಪಾಯಿ ಪಂದು ಪೋಯಿನ ಗೊತ್ತಾಪು ಜೋಲ್ ಕಾಸು. ಅಂಚ ಕೆಲವು ದೆತ್ತೊಂದ ಇರುವ ರೂಪಾಯಿ ಇರುವ ರೂಪಾಯಿದ ಅಂಚೈತೆ ಬೇತೆ ದಾಲ ಒಂದೊಂದು ಕ್ಲಿಪ್ಗೆ ಒಂದು ಗೆತ್ತೊಂದೆ ರಿಬ್ಬನ್. ಏತ್ ರಿಬ್ಬನ್ ಕಂತಂಡ ಕ್ಲಿಪ್ ಕಂತಂಡ ಅಲ್ಲ ಎಂಕಂತ ಉರಿಯುಜಿ.
ಮಾ ಫೋನ್ ಫೋನ್.
ಎನ್ನ ಹಸ್ಬೆಂಡ್ ಬರೋಂತೀರಾ? ಹಾಂ, ಎನ್ನ ಹಸ್ಬೆಂಡ್ ಬರೋದಿತ್ತೀರು ಈ ಕ್ಲಿಪ್ಪು ಬೊಕ್ಕ ಈ ರಬ್ಬರ್ ದೇಶನು ಕಂಡಿಡ್ದಿಯರ ಮಾತ್ರ ಅಂದು ಬೆಂದಿರ್ದವಲ್ ದೀಪಿನಿ, ಕೆಲವು ಬೆಂದಿರ್ದವಲ್ ದೇವದಾರ್ಪಿನಿ. ಬೊಕ್ಕೊಂಜಿ ಅಲ್ಪ ಅಲ್ಪ ದಕ್ಕದ ಮಾಡ ಅವೇ ಬೇಲ. ಏತ್ ರಬ್ಬರ್ ಕ್ಲಿಪ್ ಇತ್ತನಲ್ಲ ಯಾವುದೇ ಇಜ್ಜಿ ಒಡನ್ಲ ಪಿದಾಡ್ನಾಗ ಮಾತ್ರ. ಬೊಕ್ಕೊಂಜಿ ಬೊಕ್ಕೊಂಜಿ ಕೆಬಿತ್ತಲ್ಲಂಚೇನೆ ಕನಪ್ ಹ್ಞೂ ಉಪ್ಪಡ ಕನಪು ಯಾನ್ ಪಂಡ ಕನಪ್ ಕನಪುನ್ ಮಾತ್ರ ದೀಪುಜಿ.
ಮಾ ಮೊಬೈಲ್ ಮನ್.
ಅಂಚ ಇನಿ ಒಂಜಿ ದೀನಿ ಕನಪಿನತ ಪೊಸತ್ತು ಅಂಚಾದ. ಓಕೆ, ನಾನು ಪಿದಾಡ್ಗ ರಪ್ಪ ಇನಿ ಬೆಳ್ಮನ್ ಪೋಪಿನತ ಅಬೇ
ಪೋಯಿ ಪೋಯಿ ಎಂಚ ಜನ ಇರ್ತದೆ.
ಪೋಯಿ ದಾದ ಅನ್ಕೊಂಡು ಓಕೆ, ಈ ವ್ಲಾಗ್ ಆಂಡ ಯಾನ್ ಕಂಟಿನ್ಯೂ ಮಲ್ಪುವೆ ತೂಪೆ, ಆಂಡ ಬೆಳ್ಮಂಡಿ ಕ್ಯಾಪ್ಚರ್ ಮಲ್ಪುವೆ. ಇಜಿಂದ ವ್ಲಾಗ್ ನಾನು ಎಲ್ಲಿಗೆ ಕಂಟಿನ್ಯೂ ಮಲ್ತೊಂದಿಲ್ಲ. ಎಲ್ಲ ಸ್ಪೆಷಲ್ ಉಂಡು. ದಾಯೆ ಇನಿಕ್ ಒರ್ಂಬ ದಿನ, ಈ ಸಲ ಪತ್ತು ದಿನದತ್ತೆ, ಒಂಜಿ ದಿನ ಎಂಕುಲು ವೇಟ್ ಮಲ್ತೀನಿ ಈತ್ನೇಟ. ಸೊ ಎಲ್ಲ ನಮಕ್ ನಾನ್ ವೆಜ್ ಖುಷಿ ಖುಷಿ ಖುಷಿ.
ಯೇ.
ಓಕೆ, ಹಾಯ್ ಮಾತೆಗೆ ನಮಸ್ಕಾರ. ಸೊ ಕೋಡೆ ಇದ್ದೀನಿ ವ್ಲಾಗ್ ಕಂಟಿನ್ಯೂ ಮಲ್ತೊಂದುಲ್ಲ. ಕೋಡೆ ಪಂಡ ಬೆಳ್ಮಣ್ ಪೂಜೆ ಇತ್ತತಿ. ಇಂಚಿನ ರಶ್ ಪಂಡ ಕಾರ್ ಪಾಡ್ರೆ ಜಾಗಿಜ್ಜಾಂಡ್. ಬೊಕ್ಕ ಏನ ಮಲ್ಪುಂಡು ಪಂಡ ಎಂಕ್ ರಶ್ ಮಸ್ತ್ ಪೋರೆ ಕಷ್ಟ ಆಪುಂಡು. ದಾಯೆ ಗೊತ್ತುಂಡೆ, ಎಂಕ್ ಅವೇ ಒಂಥರ ಪ್ರಾಬ್ಲಮ್ ಉಂಡತೆ. ಅಂಚಾದ್ ಬಿ ಪಿ ಲೋತ. ಐಕೋಸ್ಕರ ಮೇರ್ ಪಂಡೆ ರಶ್ ನೂರ್ಪುನ್ ಬೊರ್ಚಿ, ನಮ್ಮ ಬೇತೆ ದೇವಸ್ಥಾನ ಪೋಯಿ ಪಂದ್. ಅಂಚಾದ್ ರಕ್ತೇಶ್ವರಿ ಪೋದಿತ್ತ. ಗೊತ್ತುಜಿ ಎಂಕ್ ಸೀರೆ ತಿಕ್ಕುದುಂಡ ಇಜ್ಜ ಪಂದ್. ಏರ್ಲ ಪಂತಿಜೆರ್ ಸೀರೆ ತಿಕ್ಕುದುಂಡು ಪಂದ್. ತಿಕ್ಕುದಿಪ್ಪು, ಬಟ್ ಎಂಕ್ಲೆಗ್ ಆ ರಶ್ ಉಂತೆರ್ನೆ ಇಜ್ಜಿ. ಐನ್ ಸಾವಿರ ಜನ ಜಾಸ್ತಿ ಆತನ ಅಂದ್ ಗೊತ್ತುಜ್ಜಿ ಎಂಕ್, ಆತ್ ರಶ್ ಇತ್ತುಂಡು. ಸೊ ಎಂಕುಲು ರಕ್ತೇಶ್ವರಿ ಬತ್ತದು ಒಣ ರಕ್ತೇಶ್ವರಿ ಬತ್ತದು ಒಣಸ್ ಮಲ್ತದು ಇಲ್ಲ ಬತ್ತ. ಐದೊಕ್ಕ ಈ ವ್ಲಾಗ್ ನಿತ್ತೆ ಕಂಟಿನ್ಯೂ ಮಲ್ತೊಂದುಲ್ಲೆ. ಸೊ ಬಾರಿ ಖುಷಿ ಆವೊಂದುಂಡು. ಇನಿ ವಿಜಯದಶಮಿ ಪ್ಲಸ್ ಎಂಕ್ಲೆಗ್ ಇನಿ ನಾನ್ ವೆಜ್. ಅಂಚ ಯಾನ್ ಮೆಸೇಜ್ ಪಾಡ್ದೆ ಹಸ್ಬೆಂಡಿಗೆ, ಏನೊಬ್ಬರ ಸಾಮಾನು ಖಾಲಿ ಆತನ್ ಪಂದ್. ಆಸಾಮಿ ನಲ್ಲ ತೂತಿಜಿ ಮಾರೆ. ನಾನು ಫೋನ್ ಮಲ್ಪೊಡು, ಮೆಸೇಜ್ ಪಾಡ್ದೆ ತೂಲೆ ಪಂದ್. ಚಿಕನ್ ಕಂಡ್ರೆ ಬಂತೆ. ಗಹನಿಗೆ ರೊಟ್ಟಿಗೆ ಸಾರು ಮಸ್ತ್ ಇಷ್ಟ ಗಹನಿಗೆ. ಅಂಚಾದಿತ್ತೆ ಸಾರು ಮಲ್ಪೊಡು, ಬೊಕ್ಕ ಪ್ಲಸ್ ಕಬಾಬ್ ಮಲ್ಪೊಡು ಒಂದೆಂದ. ಕೆಲವರಿಗೆ ಕೆಲವರಿಗೆ ಏನೋ ಗೊತ್ತುಂಡೆ, ಈತ ದಿನ ಬುಡ್ದು ನಾನ್ ವೆಜ್ ತಿಂದರೆ ಸರಿ ಆಪುಜಿ, ಕೆಲವರಿಗೆ ವಾಸನೆ ಬರ್ಪುಂಡು, ಸ್ಮೆಲ್ ಬರ್ಪುಂಡು ಪನ್ಪೆರ್. ಎಂಕ್ ಅಂಚ ಎಂಕ್ ಅಂಚ ದಾಲ ಇಜ್ಜಿ. ನಿಕುಲು ಇಜ್ಜಿ ಪತ್ತು ತಿಂಗಳು ಬುಡ್ದು ಈ ಸಡನ್ಲಿ ನಾನ್ ವೆಜ್ ತಿನ್ನುವಂಡಲ ಎಂಕ್ ತಿನ್ಪೆ ಯಾನ್. ಎಂಕ್ ವಾಸನೆ ಬರ ದಾಲ ಬರ್ಪುಜಿ. ಪಂಡ ಎಂಕ್ ನಾನ್ ವೆಜ್ ಇಷ್ಟ. ಅಂಚಾದ್ ಖುಷಿ ಆವೊಂದುಂಡು. ಎನ್ನ ಮೋನೆಡ್ ಈತ್ನೇಟ ಈ ಸ್ಮೈಲ್ ಇಜ್ಜಾಂಡ್. ಇನಿ ಈ ಸ್ಮೈಲ್ ಬರೊಂದು ಇಪ್ಪರೆ ಕಾರಣನೇ ನಾನ್ ವೆಜ್, <laughs> ಕೋರಿ ಮೀನು. ಸೊ ತುಗ ಫಸ್ಟಿಗೆ ಏನು ಸಾಮಾನು ಜಪ್ಪು. ಎಂಕ್ಲ ಇನಿ ಕಾಣೆಗ್ ಕಪ್ಪ ರೊಟ್ಟಿ ಮಲ್ದಿತ್ತೆ ಅಂತ. ಕಪ್ಪ ರೊಟ್ಟಿ ಒಂದು ಫುಲ್ ಕರಂಚಿದನ್ ಮಾತ್ರ ಬ್ಯಾಕ್ ಸೈಡ್. ಅಂಚ ಎನ್ನ ಹಸ್ಬೆಂಡ್ ಮಂಡೇರು ಬಯ್ಯಗ್ ಕಪ್ಪ ರೊಟ್ಟಿ ಮಲ್ಪು ಗಸಿಕ್ ಬಂಡ. ಯಾನ್ ಬಂಡ ತಾರಾಯಿ ಪಾರ್ದು ಮಲ್ತೊಂದಿಜ್ಜಿ, ತಾರಾಯ್ದ ಪೇರ್ ಪಾಡ್ದು ಎಂಕ್ ಕೋರಿ ಸಾರು ಇಷ್ಟ ಆಪುಂಡು ಇತ್ತೆ. ಪಂಡ ಮುರಣಿಯವರ ಮಟನ್ದ ಗಸಿ ಮಲ್ದ ಯಾನ್ ತಾರಾಯಿದ ಪೇರ್ ಪಾಡ್ದು ಅಂಚನೆ ಮಲ್ಪುಗ ಬಂದು. ಪಂಡ ತಾರಾಯಿ ಪಾಂಡ ಕೊಜಂಡಿ ಕೊಜಂಡಿ ತಿಕ್ಕುಂಡತೆ. ತಾರಾಯ್ದ ಪೇರ್ ಪಂಡ ಒಂಥರ ಖಾಲಿ ಪೇರ್ ಮಾತ್ರ ಇಪ್ಪುಂಡು ಐಟ್. ಅಂಚ ಅದು ಎಂಕ್ ಇಷ್ಟ ಆಪುಂಡು. ಅಂಚ ತಾರಾಯಿಲ ಇಜ್ಜಿ, ಪೂರ ಲಿಸ್ಟ್ ಪಾಡ್ದೆ ಯಾನ್, ನಾನ ಪೂರ ಬತ್ತದವಡು. ಅಂಚ ಪುಳಿ ಮುಂಚಿಗೆ ಕಡೆರೆ ಪಾಡ್ಗ, ಬೊಕ್ಕ ತಾರಾಯಿದ ಪೇರು ಕೂಟುನು, ಅಪಗ ಕಜಿಪಾಪುನು. ಅಂಚ ದಾದ ಪಾತೆರುವನ ಮಾರ ಇದೆ ನಿಂಗೆ ಗೊತ್ತು. ಓಕೆ, ಒಂದು ರಪ ರಪ ಸಾಮಾನ್ ಜಪ್ಪುಗ ಗಹನ್ ಬರೆಯೊಂದುಲ್ಲೆ. ಬೊಕ್ಕ ಕಬಾಬ್ ಮ್ಯಾರಿನೇಷನ್ ಮಲ್ತದಿ ನಾಡು ಇತ್ತೆ. ಪಾಪ ಅಕ್ಕನ ಜೋಕ್ಲೆಗ್, ಅತ್ತಿಗೆನ ಜೋಕ್ಲೆಗ್ ಉಂದು ಇಜ್ಜಿ, ಏನೇ ನಾನ್ ವೆಜ್ ಇಜ್ಜಿಗೆ ಇನಿ. ಪಂಡ ಎಲ್ಲ ಶುಕ್ರವಾರ ಅಕ್ಲು ಶುಕ್ರವಾರ ತಿನ್ಪುಜೆರ್. ಅಂಚಾದ್ ಮೇ ಬಿ ಯಾನ್ ಲೆಪ್ಪೆರಾಂಡ ಲೆಪ್ಪೆ. ದಾಯೆ ಪಂಡ ಪಾಪ ಅಕ್ಲು ಜೋಕುಲು ರಡ್ಡ್ ಜನ. ಅಂಚ ಬತ್ತೆರ್ನ ಬರುವೆರ್, ಇಜ್ಜಿಂಡ ಇಜ್ಜಿ. ದಾಯೆ ಪಂಡ ಅಣ್ಣೆಲ್ಲೇರು ಇಲ್ಲಲ್ಲ, ನಾ ರಿಕ್ಷಾಲ ಸರಿ ಆತಿಜಿ. ಅಂಚಾದ್ ಬರ್ಪಿನ ಡೌಟು. ತೂಕ ಏನಂದ್ ಫೋನ್ ಮಲ್ಪುವೆ ಯಾನ್.
ಕೋಡೆ ಅನ್ನತಲೆ ಬಟಾಟೆ ಬಟಾಣಿ ಗಸಿ ಮಲ್ದೆ. ಬಟಾಟೆ ಮಾತ್ರ ಉಳಿದೀನಿ, ಗಸಿ ಪೂರ ಖಾಲಿ ಆತನ. ಏತು ಸಮಯ ಬೊಕ್ಕ ಕಜಿಪ್ ಮಲ್ತೀನಿ ಗೊತ್ತುಂಡೆ ಎಂಗುಲು. ಮಸ್ತ್ ಸಮಯ ಆಂಡ್ ಕಜಿಪ್ ಮಲ್ಪಂದೆ. ಕೋಡೆ ಯಾನ್ ಬಟಾಟೆ ಬಟಾಣಿ ಗಸಿ ಮಲ್ತೆ, ಅದನ್ನ ಆಸೆ ಎಂಕ್ ತಿನ್ಕ ಪಂಡ್ದು. ಅಂಚ ಅದು ಮಧ್ಯಾಹ್ನ ಬಟಾಟೆ ಬಟಾಣಿ ಗಸಿ ಮಲ್ತಿತ್ತೆ. ಬೊಕ್ಕ ಬಯ್ಯಾಗ ಪೂರ ಎಂಕುಲು ದೇವಸ್ಥಾನ ಪೋದಿತ್ತದ. ಒಂಜಿ ದಿನಲ ಮಿಸ್ ಆತಿಜ್ಜಿ ದೇವಸ್ಥಾನ ಹೋಪಿನ. ಎಂಕುಲು <clears throat> ಚುಮಿನಡೆ ಪೋಯತೆ ರಡ್ಡ್ ದಿನ, ಅವು ಮಾತ್ರ ಮಿಸ್. ಬೊಕ್ಕ ಕಂಟಿನ್ಯೂಸ್ ಎಂಕುಲು ದೇವಸ್ಥಾನ ಪೋತೀನಿ ಬಯ್ಯಾಗ. ಇಲ್ಲ ಪನ್ಪಿನಿ ನವರಾತ್ರಿದ್ದು ನುಪ್ಪುಲೆಜ್ಜಿ ಕಜಿಪುಲೆಜ್ಜಿ ನವರಾತ್ರಿ ಪನ್ಪಿನಿ. ನನ್ನ ಟೆನ್ಷನ್ ಆಂಡ್ ನುಪ್ಪು ಕಜಿಪು ಮಲ್ಪೊಡೆ ಓಲ್ ಪೋಪುಲಕ ಹೆಚ್ಚಿ. ಓಕೆ, ಮೂಲು ಕೋರಿಗೆ ಸಾಮಾನ್ ಇದೆ, ಎಣ್ಣೆ ಇಜ್ಜಾಂಡ್. ಅಂಚಾದ್ ಎಣ್ಣೆಲ್ಲ ಪಾಡ್ದಿತ್ತೆ ಮೆಸೇಜ್ ಮೇರ್ ತುಯ್ಯೆರ್ ನಾನೈತೆ ಕನವೇರು. ಅಂಚ ನೀರುಳ್ಳಿ ಪೊತ್ಪೆರೆ ಒಂಚೂರು ಎಣ್ಣೆ ಪಾಡಿ ಅಂಜನೆ ಸಾಮಾನನ್ನು ಡ್ರೈ ಪೊತ್ತೆ ಯಾನು. ನಾನೈತೆ ಒಂಚೂರು ಅವು ಚ ತಂಡಾಡು. ಸೊ ಬೊಕ್ಕ ಕಡೆಯರೆ ಪಾಡ್ಗ. ಯಾನಿತ್ತೆ ಪನ್ರೆತ್ತೆ ಕೊಕ್ಕು ಕೊಕ್ಕು ಕೋಳಿ ಬಂತು ಬಂದು ಇತ್ತೆ ಕೊಕ್ಕು ಕೊಕ್ಕು ಕೋಳಿ ಬೈಜಿ ನೋಡು. ಶೇ ಏನೇ ಓ ಕೋರಿ ಬೈಜಿ ಮಾರ ಬೇಜಾರ ಒಂದುಂಡು ದಯ ಬಣ್ಣ ಸಾಮಾನು ಪೂರ ಪತ ಮತ್ತೀರು ಕೋರಿ ಬೈಜಿ because ideal chicken ಬಂದ್ಗೆ. ಅಂಚ ಮೇರೆ ಕೊಂಚ ಬಾಡಿಗೆ ಉಂಡು. ಅಂಚ ಅದು ಮುಲ್ ತೆತ್ತಿ ಕಬಾಬ್ ಮ್ಯಾರಿನೇಷನ್ ಮಲ್ಪರೆ ಕಂಡ್ರೆ ಬಂದಿತ್ತತೆ. ನನ್ನ ಬಾಡಿಗೆಗೆ ಪೋದು ಅಲ್ಪ ಪೊಡಿ ಆಪಿನ ಬೊರ್ಚಿಂದು ಸಾಮಾನು ಕೊರ್ದು ಪೋಯರ ಬತ್ತೇರು. ಅಂಚ ಮುಲ್ಪ ಎಂಕ್ಲ ಗ್ಯಾಸ್ದ ಒಂಜಿ ಉಂದು ಪೋತುಂಡು, ಐನ್ ಪತೊಂದು ಬತ್ತೇರು ಪಾಪ. ಆಡ
ಆಪುಂಡು ಕ್ಲೀನ್ ಮಾಡಿ ಪಾಡ್ಬೇಕು.
ಹಾಂ ಒಂಜಿ ಏತಂಡೆ ಬರುವಾರು? ಹಾಂ
ఇప్పుడు ರೆಡಿ ಮಾಡ್ತಿಲ್ಲ.
ರೆಡಿ ಮಲ್ತೊಂದು ಲೇತೆತ್ತ ನಾನು ಕೋರಿ ಬತ್ತನ ಪಾರ್ತೆ ಬೊರ್ಚ ಬೀರ್ ಪತನ್ಲೆ ಎಡ್ಡೆ ಪುಜೆಂಕೆ. ಆ ಒಂಜರೆ ಕೆಜಿ ಕೋರಿಗೆ ಆಯಡ ಪಂದು ಇಡೆ ಮುಟ್ಟ ಬರ್ಪಿನ ಅಂದೆ ಪಾಪ. ಮೆಲ್ಲ ಪೋಲೆ ಅರ್ಜೆಂಟ್ ಇಜ್ಜಿ, ಪದಿನೆರಡು ಗಂಟೆ ಕೋರಿಗೆ ಅಂತನಲ್ಲ ಮಲ್ಲೆ ಇಜ್ಜಿ ಬೇಜಾರಿಜ್ಜಿ. ಅರ್ಜೆಂಟ್ ಪೋಪಿನಿ ನಾನು, ಅರ್ಜೆಂಟ್ ಬರ್ಪೇರು ಐಕ್ ಮಲ್ಲೆ ಇಜ್ಜಿ ಒಂಜಿ ಗಂಟೆ ಕೋರಿ ಬತ್ತನಲ್ಲ. ಓಕೆ, ಹ್ಞೂ ಗ್ಯಾಸ್ ಒಂಜಿ ಪೋತುನೆ ಎಂಕಲ್ನ ಫುಲ್ಲು ತುಕ್ಕು ಪಾತದನ್ನು ಬೊಕ್ಕ ಪೂರ ಪೋತುಂಡು. ಹೋಗುತ್ತುಂಡೆ ಉಂದು ಉಂದೆಂದು ಕಣತೆರೆ ಎಂಕ್ಲೆಗ್ ಉಂದು ಉಂಡು ಎಂಕ್ಲ ಎಂಚ ಆತನ ಗೊತ್ತುಂಡೆ ಉಂದೆ ದಾಲ ಇಜ್ಜಿ ಕಟ್ಟು ಮಲ್ತನ ಪೋಪುಂಡು ಪೂರ ಪೋತುಂಡು ಪಾಪ. ನೆಟ್ಟೆ ಮಲ್ತೊಂತೆ ನಾನು ಈತ್ ನೇಟ ಎನ್ನ ಹಸ್ಬೆಂಡ್ ಯಾನ್ ಕಂಡ್ರೆ ಬಂತಿಜ್ಜಿ ಪಾಪ ಅರ್ತೂದು ಮುರಣಿ ಎಂಕುಲು ಚುಮಿನಡೆ ಪೋದಿತ್ತತೆ ಅಪಗ ಅರ್ತೂದು ಈ ಕೊಂಚ ನೇಲ್ಲ ಪಂಡ್ರೆ ಅಬ್ಜ ಮಾರೆ ಇದೆ ಬಂಡೇರು. ಅಂಚದ ಪಾಪ ಇನ್ನು ಪದ ಬತ್ತೇರು. ಶೋಕುಂಡು ಒಂದು ಆಪುಂಡು.
ಕ್ಲೀನ್ ಮಲ್ಪೊಂಡು ಏನು ಪೂರ. ಹಾ, ಚಿಕನ್ ಬೈ ಜಿಜಿನ ಮ್ಯಾರಿನೇಷನ್ ಮಲ್ದೀತೊಲಿ. ಓಕೆ, ನಾನು ಬೊಕ್ಕ ದಿಕ್ಕು ಏನು ಅವ ಐಡಿಯಲ್ ಚಿಕನ್ ಬಂದ್ಗೆಯಾ?
ಕಾರ್ಲ.
ಕಾರ್ಲ ಅಂತ ಓದ್ತದ್ದು.
ಕಾರ್ಲ ಗಾಡಿ ಸರಿ ಮಾಡ್ತಾರೆ.
ಹ್ಞೂ.
ಪಪ್ಪ.
ಯಾವುದೇ ರೊಟ್ಟಿ ಬತ್ತಾತೀನಿ ಯಾನೆನ್ನಿ ಏನಿ ಕೋರಿ ಬರಂದಂದು ನಾನು ರೊಟ್ಟಿ ದೆಪ್ಪು. ಓ, ಐಡಿಯಲ್ ದತ್ತ, ಐಡಿಯಲ್ ದತ್ತ. ಶೇ, ಎಂಟು ಪದಾಡ ಹಣ್ಣು ಮಾರಾರೆ. ಬಾಯ್. ಓಕೆ, ಫೈನಲಿ ಕೋರಿ ಬತ್ತನ. ಆ ಕೋರಿ ಕಣದೇರು ಯಾನು ಶೀ ಒಂದು ಕಾರ್ ಪೂರ ಏನಿಕ್. ಓಕೆ, ಒಂದು ಕಬಾಬ್ ಯಾನ್ ಬಯ್ಯಾಗ ದೀಪೆ ದಯಪಂಡ ಗಂಟೆ ಆತನ ಪದ್ರಾಡ್ ಕರಿಂಡು. ಯಾನ್ ಇತ್ತೆ ಕಬಾಬ್ ಮಲ್ತಂಡ ಮ್ಯಾರಿನೇಷನ್ ಮಲ್ತದು ಒಯ್ತುನು ಜೇಕೋಸ್ಕರ ಕಬಾಬ್ಗೆ ಸಪ್ರೇಟ್ ಬಯ್ಯಾಡ್ ದೀಪೆ. ಓಕೆ, ಕೋರಿ ಬೇಯರೆ ದೇವೊಂದುಲ್ಲ. ಇನ್ನು ಅನಿವಾರ್ಯವಾದ ಯಾನನೆ ಈ ಪೀಸನ್ ಪೂರ ಪಾಡೊಂದುಲ್ಲ. ಒಂದು ಬೊಕ್ಕ ಒಂಜಿ ನಾನು ಏಪಲ ದಕ್ವೆ ಒಂದು ಪೀಸ್ ಪೂರ. ದಾಯೆಪಂಡ ಚಿಕನ್ ಒಂತೆ ಉಪ್ಪುನು, ಸಾರು ಒಂಚೂರು ಟೇಸ್ಟ್ ಬರಡಂದು ಮಾತ್ರ ಪಾಡೊಂದುಲ್ಲೆ. ರುಚಿಗೆ ತಕ್ಕ ಉಪ್ಪು, ಮಂಜಲ್ ಚೂರು ಜಾಸ್ತಿ ಪಾಡೊಂದುಲ್ಲ, ದಾಯೆಪಂಡ ಕಡೆನಾಗ ಏನು ಪಾಡ್ದಿತ್ತು ಅದಕ್ಕೋಸ್ಕರ. ತುಂಬ ಸಮಯಗಳ ನಂತರ ಖಾರ ಖಾರ ಪುಳಿ ಪುಳಿಯಾಗಿ ಮಾಡೋ ಮಾಡಿದ ಮಾಡುವಂತಹ ಸಾರು, ಚಿಕನ್ ಸಾರು, ಕೋಳಿ ಲೊಟ್ ಕೋರಿ ರೊಟ್ಟಿ ಸಾರು. ಅರೆಪು the ಒಟ್ಟಿಗೆ ಪೇರ್ ಪಾಡ್ದಿನ ಒಂದು ಚೂರು ಏನು ಗೊತ್ತನೇ ನೀರು ನಾನು ಒಟ್ಟಿಗೆ ಬೇರ್ದಿಕ್ಕ. ಓಕೆ, ಒಂಚೂರು ಇತ್ತೆ ಒಂತೆ ಬಿಟ್ಟು ಬೆಟ್ಟಿಗೆ ಪುಳಿ ಮುಂಚಿದನ್ನು ಸೇರ್ಸಾವುಲ್ಲ. ನೆಕ್ಕೊಂತೆ ಅರೆಪುಗು ತಾರೆದ ಪೇರ್ ಪಾಡ್ದು ಸೇರ್ಸಾವೆ.
ಒಂಚೂರು ಕೊದ್ಯಾಡ. ಓಕೆ, ಮುಂದೆ ತುಲೆ ಕೊದ್ದಿಯೊಂದುಂಡು. ಸೊ ನೀಕಿತ್ತೆ ಲಾಸ್ಟ್ದ ತಾರಾಯಿದ ಪೇರ್ ಪಾಡೊಂದುಲ್ಲೆ. ರೊಟ್ಟಿ ಸಾರು. ಓಕೆ, ತಲೆ ಒಂದು ರೆಡಿ ಆಂಡ. ಅಣ್ಣ ನೀನು ಫ್ರಿಜ್ ದೀಕ ಬಯ್ಯಗ್. ಓಕೆ, ನಾ ಕೋರಿದ ಸಾರು ಲಾಯ್ಕ್ ರೆಡಿ ಆತನ. ಹ್ಞೂ ಸೂಪರ್ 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 ಸೂಪರ್. ಚೂರು ಚಪ್ಪೆ ಮಾತ್ರ. ಓಕೆ, ಫೈನಲ್ ಅದು ಕೊತ್ತಂಬರಿ ಸೊಪ್ಪು ಪಾಡೋದಿಲ್ಲ. ಎಂಗ್ಲಿಗೆ ನೀ ರಡ್ಡು ಬಗೆತ ರೊಟ್ಟಿ ಕಣದೇನು. ಓ ಹಾಂ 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 ಬಾ ಹಾಂ ಪಾಪ ಬಾ ಭ ಭ. ರಡ್ಡು ಬಗೆತ ರೊಟ್ಟಿ ಕಣದೇರು. ಒಂಜಿ ಒಂದು ಊರ್ದ ರೊಟ್ಟಿ, ಇಂದುಲ ಊರ್ದ ರೊಟ್ಟಿ.
ಗಟ್ಟದ ಗಟ್ಟದ
ಹಾಂ ಹಾಂ ಘಟ್ಟದ ರೊಟ್ಟಿ. ಒಂದು ಘಟ್ಟದ ರೊಟ್ಟಿ ಅದಪ್ಪ. ನೂಲ ಊರ್ದ ರೊಟ್ಟಿ, ಇಂದುಲ ಊರ್ದ ರೊಟ್ಟಿ, ಒಂದುಲ ಊರ್ದ ರೊಟ್ಟಿ.
ಈಗ ಓಂಡು ಊರ್ದ ರೊಟ್ಟಿ ಹೋಲ್ಬಾರ್ದು.
ನೆಂದು ತುಳುನಾಡ್ದ ಊರ್ದ ರೊಟ್ಟಿ, ಶ್ರೀ ನವದುರ್ಗ ಹೋಮ್ ಪ್ರಾಡಕ್ಟ್ ಕಣ್ ಕಡಂಬು ಶಿರ್ವದ. ಒಂದು ಶ್ರೀ ಆದಿಲಕ್ಷ್ಮಿ ನಮ್ಮ ನಂದಳಿಕೆದ ಕನಸುದ. ಸೊ ರಡ್ಡುಲ
ತುಕ ನಂಗೆ ತೋಯ ಬಲೆ.
ಉಂಡಮ್ಮ ಮುಲು. ಸೊ ಎಂಕ್ ಒಂದು ಇಷ್ಟ ದಯಪಂಡ ಕನಸದಾಕುಲ್ನ ದಯಪಂಡ ಒಂದು ಎಂಗುಲು ದುಂಬುಡು ದಿಂಚಲ ತಿನ್ನೊಂದು ಬೈದಿನ. ಒಂದು ಇತ್ತೆ ಇತ್ತೀಚೆಗೆ ರೀಸೆಂಟ್ ಅದು ಯಾನ್ ತಿಂದಿನ ರೊಟ್ಟಿ. ಬಟ್ ಎಂಕೊಂದು ಅತ್ತು ಟೇಸ್ಟ್ ಆಪುಜಿ. ಉಂದು ಎಂಚ ಗೊತ್ತುಂಡೆ, ನೆಕ್ ಸಾರು ಪಾಡ್ಲಕ್ಕನೆ ನೈಂಕ್ ಆಪುಂಡು, ಎಂಕ್ ಇಷ್ಟ ಆಪುಜಿ ಎಂಕೊಂದು. ಉಂದು ಆಂಡ ಇಷ್ಟ ಆಪುಂಡು, ಗರ್ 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 ಉಂಡು, ಬೊಕ್ಕ ಟೇಸ್ಟ್ ಉಂಡು ರೊಟ್ಟಿ ಅಂಚಾದ್. ಉಂದು ಎನ್ನ ಹಸ್ಬೆಂಡ್ಗೆ ಇಷ್ಟ, ಒಂದು ಎಂಕ್ ಇಷ್ಟ. ಸೊ ನನ್ನ ಗಂಟೆ ಏತಾತಂದು ಗೊತ್ತುಂಡೆ, ಇನ್ನು ಫುಲ್ಲು ಕೋರಿ ಸಾರನಗ ಯಾನ್ ಪನ್ಪಿನಿ ಪತ್ತು ಗಂಟೆಗೆ ಗಡ್ಯಾರೆ ಪಾಡ್ದೆ. ಪತ್ತು ಗಂಟೆ ಒಂಬರೆ ಪತ್ತಾವು ಪದ್ರಡರೆ ಎನ್ನ ಕೋರ್ದ ಕಜ್ಪಾನಾಗ ಪಂಡ ಕೋರಿ ಲೇಟ್ ಬರ್ತೇನೆ ಅಂಚಾದ್. ಬೊಕ್ಕ ಕಬಾಬ್ ಬಯ್ಯ ಕಾಯ್ಪುನು ದಯಪಂಡ ಇತ್ತೆ ಯಾನ್ ಮ್ಯಾರಿನೇಷನ್ ಮಲ್ತೀನಿ, ದಯಪಂಡ ಒಯ್ತುಂಡು ಐಕ್ಕೋಸ್ಕರ ಬಯ್ಯಗ್ ಮಲ್ಪುಗ ಪಂದ್. ಇತ್ತೆ ಕೋರಿ ಸಾರ್ಲ ರೊಟ್ಟಿಲ ತಿಂತ. ರೊಟ್ಟಿ ಬಾರ್ದು ಕೊಡ್ತೆ ತಿನ್ನುಬೆ.
ತೂಲಗೆ ಒಂಜಿ ಅದೇ ಆಯ್ ಒಂಜಿ ತಿನ್ನಿ, ಯಾನ್ ಒಂಜಿ ತಿನ್ನಿ, ರೊಟ್ಟಿ ತಿಪ್ಪುಂಡು. ರೊಟ್ಟಿದ ಪ್ಯಾಕೆಟ್ ಎಲ್ಲೇ ಮಾಡ್ಬೋದು ನಾನು. ಓಕೆ, ಸಾರು ಸಾರು ಸಾರು. ಪೀಸಿಜ್ಜಿ, ಕಬಾಬು ದೀತೆ ಪೂರ.
ಏನಕ್ಕೆ ಸ್ವಲ್ಪ ಪೀಸ್?
ಹಾಂ.
ರೈಸೋಕೆ ಏನಕ್ಕೆ ಪೀಸ್?
ರೈಸ ಟೇಸ್ಟ್ ಬರ್ತು ಮೂರ್ಚಾ. ಓಕೆ, ಟೇಸ್ಟ್ ಮನ್ಪುಗ ಆಫ್ಟರ್ ಲಾಂಗ್ ಟೈಮ್. <laughs> ಹಾ. ಹ್ಮ್ <laughs> ಸೂಪರ್.
ಅಪ್ಪ, ಉಪ್ಪು ಚಪ್ಪಾವ.
ಉಪ್ಪು ಬಾರ್ದೆ, ಚಪ್ಪೆ ಆತಿಜಿ.
ಅರೆ ಅರೆ.
ಅರೆಗೆ ಉಪ್ಪು ಬಾರ್ದೆ. ಹ್ಮ್ ಸೂಪರ್. ಓಕೆ, ನನ್ನ ಬರ್ಸ ತೋಚುದು ಕುಂಟು ಪಾಡ್ದೆ, ಬರ್ಸ ಬರುವ. ಕುಂಟು ತೆತ್ತುದೆ ಜೆಪ್ಪೊಡ ಅಲ್ಲದ.
ಬರ್ಪುನ ಅಂತಾರೆ. ಹ್ಞೂ.
ಕುಂಟು ತೆತ್ತುದೆ ಜೆಪ್ಪೊಡ. ಓಕೆ, ನಾನು ನಾನು ಬೊಕ್ಕ ದಿಕ್ಕುವೆ.
ಐಸ್ ಕ್ರೀಮ್ ಗೆತ್ತು ಕೊರ್ಪೆ ಬನ್ನಿ ಕೊಂಚ ಅಡ್ಪಾರೆ ಶುರು ಮಾಡ್ತಾ ಇದನ್ನ ನಾನು ಭಾರಿ ಬಂಗಾತ ಅಡ್ಪಾರೆ ಅದಾ.
ಇಜ್ಜಿ ಪಾಪ ಮಲ್ಪೆ. ಓಕೆ, ಐಸ್ ಕ್ರೀಮ್ ಕೊರ್ಲೆ. ನಮ್ಮೂಲು ಒಂದು ಬಾಡ ದೀಲ ಬಾ. ಸರಿ ಅಡಿಪೊಡು ಎಂಚಿನ.
ಅಲ್ಪ ಅಲ್ಪ ಬೋರಿದನು ಕುಡೋರ ಹಾಕೋಡ.
ನೀರು ಐಸ್ ಕ್ರೀಮ್ ಕೊರ್ಲೆ ಮಾರೆ, ನೀರು ಅವ್ರದ್ದು.
ಆಯ್ ಬುಡ್ಚಿ ಬಂತೆ.
ನೀರು ನಟ್ಸು ಬರಕಂತಾರ.
ಇಜ್ಜಿ, ನಾನು ಸುಳ್ಳು ಎಲ್ಲೆಲ್ಲಿ.
ಹಾಂ.
ಎಲ್ಲೆಲ್ಲಿ.
ಏತ್ ರೂಪಾಯಿ? ಹತ್ತು ರೂಪಾಯಿದ?
ವಾ, ಪತ್ತು ರೂಪಾಯಿ ದಿಕ್ಕುಣ.
ಬೊಕೊಂದು ಟೇಸ್ಟ್ ಐಜಿ.
ಏನ ಟೇಸ್ಟ್ ಇಜ್ಜಿ ಐಕ್ ರೇಟ್ ಇಲ್ಲ.
ಮೂರು.
ಮುಪ್ಪತ್ತು ರೂಪಾಯಿ. ಪತ್ತು ರೂಪಾಯಿ ಏನ ದಿಕ್ಕು? ಟೇಸ್ಟ್ ಇಜ್ಜಿ. ವೆನಿಲ್ಲ ಮಾರಿದೆ ಯಾಕೆ ವೆನಿಲ್ಲ ಇಷ್ಟ ಅಂದ್ರೆ ವೆನಿಲ್ಲ.
ಇಷ್ಟ ನೀವು ವೆನಿಲ್ಲ? ಹಾಂ, ಚೂರ್ಲ ಟೇಸ್ಟ್ ಇಜ್ಜಿ ಉಂಟು.
ಏನು ಮಾರ?
ಅದಾ ಟೇಸ್ಟ್ ಉಂಟಾ ಚೂರ್ಲ? ಚೂರ್ಲ ಟೇಸ್ಟ್ ಇಜ್ಜಿ.
ಒರಿಜಿನಲ್ ಅತ್ತ ಒಂದು ಪೂರ ಡಬ್ಬಿದ ಮಾರಿದ ಅಂಚಡು.
ಹ್ಞೂ, ಅಂಚೆನೆ ನಾನು ಲೈಕೆ ಬನ್ನಿ ಇಂಚಿನ ಹಿಂಗೆ ಪತ್ತು ರೂಪಾಯಿದೆಲ್ಲ ಕಾಣ್ ಫೀಲ್.
ಮುಂದೆ ಕನ್ನಡ.
ಬಾಯ್. ಹ್ಞೂ.
ನಬೇ.
ಮೂಲೆ ಪಾಡು ಪೂರ ದಕ್ಕೊಡ್ತೀವಿ ಬಲ.
ಕನ.
ಪೆಜ್ಜಿ ಪೆಜ್ಜಿ.
ಓಕೆ, ಈ ವ್ಲಾಗ್ ನಾನು ಎಲ್ಲಿ ಕಂಟಿನ್ಯೂ ಮಲ್ತೊಂದುಲ್ಲೆ. ಇನಿ ಬಯ್ಯಾಗ ಗಹನಗ ಶೋಭಾಯಾತ್ರೆ ತೂವರುಂಡಿಗೆ ಲೆತ ಬೋರ್ಡ್ಗೆ ಲೆತ ಒಪ್ಪಿರಿಗೆ ಮೀರು ಅಂಚಾದ್ ಮಸ್ತ್ ಲಾಂಗ್ ಆಪುಣತೆ. ಅದಕ್ಕೋಸ್ಕರ ಈ ವ್ಲಾಗ್ ನಾನು ಎಲ್ಲಿಗೆ ಕಂಟಿನ್ಯೂ ಮಲ್ತೊಂದುಲ್ಲೆ. ಬಾಯ್ ಅಭಿ.